ತುಮಕೂರು ಲೋಕಸಭಾ ಕ್ಷೇತ್ರ ಗೆಲ್ಲೋಕೆ bjp ರಣತಂತ್ರವನ್ನ ಹೆಣಿತಾ ಇದೆ. ಲಿಂಗಾಯತ ಒಕ್ಕಲಿಗರನ್ನ ಸೆಳೆಯೋಕೆ ವಿಜಯೇಂದ್ರ ಪ್ಲಾನ್ ಮಾಡಿಕೊಂಡಿದ್ದಾರೆ. ತುಮಕೂರು ಮಧುಗಿರಿಗೆ ಸಮುದಾಯವಾರು ಅಧ್ಯಕ್ಷರ ನೇಮಕ ಮಾಡಲಾಗ್ತಾ ಇದೆ. ಮೂರು ಸಚಿವರಿರುವಂತ ಜಿಲ್ಲೆಯಲ್ಲಿ ಹಿಡಿತವನ್ನ ಸಾಧಿಸೋಕೆ ಇದೀಗ ಬಿವೈವಿ ಮುಂದಾಗಿರುವಂಥದ್ದು. ಜಿಲ್ಲಾಧ್ಯಕ್ಷರಾಗಿ ರವಿಶಂಕರ್ ಹೆಬ್ಬಾರ್, ಮಧುಗಿರಿಗೆ ಹನುಮಂತೇಗೌಡ ನೇಮಕ ಆಗ್ತಾ ಇದ್ದಾರೆ. ಯುವಕರ ಮತ ಸೆಳೆಯೋದಕ್ಕೆ ಜಿಲ್ಲಾಧ್ಯಕ್ಷರನ್ನ ನೇಮಕ ಮಾಡಿದ್ದಾರೆ ವಿಜಯೇಂದ್ರ ಅವರು. bjp ಯ ನೂತನ ರಾಜ್ಯಾಧ್ಯಕ್ಷರಾಗಿ ಆಯ್ಕೆ ಆಗ್ತಾ ಇದ್ದ ಹಾಗೇನೆ ವಿಜಯೇಂದ್ರ ಅವರು ಫುಲ್ ಆಕ್ಟಿವ್ ಆಗಿದ್ದಾರೆ. ಯಾವ ರೀತಿ ನಾವು ಸ್ಟ್ರಾಟಜಿಯನ್ನ ಮಾಡಬೇಕು ಅಂತಂದ್ರೆ ಮತಗಳು ನಮಗೆ ಬರಬೇಕು ಅನ್ನುವಂಥ ನಿಟ್ಟಿನಲ್ಲಿ. ಸೊ ಇದೀಗ ಪ್ರಮುಖವಾಗಿ ತುಮಕೂರು ಲೋಕಸಭಾ ಕ್ಷೇತ್ರವನ್ನ ಗೆಲ್ಲುವುದಕ್ಕೆ ಪ್ಲಾನ್ ಅನ್ನ ಮಾಡ್ಕೊಂಡಿರುವಂಥದ್ದು. ಅಲ್ಲಿ ಸಮುದಾಯವಾರು ನಾಯಕರನ್ನ ಅಧ್ಯಕ್ಷರಾಗಿ ನೇಮಕ ಮಾಡಿಬಿಟ್ರೆ ಎಲ್ಲವೂ ಒಳ್ಳೆಯದಾಗುತ್ತೆ ಅನ್ನುವಂಥ ಹಿನ್ನೆಲೆಯಲ್ಲಿ ಲಿಂಗಾಯತ ಒಕ್ಕಲಿಗರನ್ನ ಸೆಳೆಯೋಕೆ ವಿಜಯೇಂದ್ರ ಈ ಪ್ಲಾನ್ ಮಾಡಿದ್ದಾರೆ. ತುಮಕೂರು ಮಧುಗಿರಿಗೆ ಸಮುದಾಯವಾರು ಅಧ್ಯಕ್ಷರ ನೇಮಕ ಮಾಡಿದ್ದಾರೆ. ಮೂರು ಸಚಿವರಿರುವಂತ ಜಿಲ್ಲೆಯಲ್ಲಿ ಹಿಡಿತವನ್ನ ಸಾಧಿಸೋಕೆ ಬಿವೈವಿ ಈ ರೀತಿಯಾದಂಥ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿರುವಂಥದ್ದು. ಜಿಲ್ಲಾಧ್ಯಕ್ಷರಾಗಿ ರವಿಶಂಕರ್ ಹೆಬ್ಬಾರ್, ಮಧುಗಿರಿಗೆ ಹನುಮಂತೇಗೌಡರನ್ನ ನೇಮಕ ಮಾಡಲಾಗಿದೆ. ಯುವಕರ ಮತ ಸೆಳೆಯುವುದಕ್ಕೆ ಜಿಲ್ಲಾಧ್ಯಕ್ಷರನ್ನ ನೇಮಕ ಮಾಡಿದ್ದಾರೆ ವಿಜಯೇಂದ್ರ. ಲೋಕಸಭಾ ಚುನಾವಣೆ ಪ್ರತಿಪಕ್ಷಗಳಿಗೂ ಕೂಡ ಬಹಳ ಜಿದ್ದಿನ ಎಲೆಕ್ಷನ್ ಇದು. ಹೀಗಾಗಿ ಅತಿ ಹೆಚ್ಚು ಸೀಟ್ಗಳನ್ನ ಗೆಲ್ಲಲೇಬೇಕು. ಯಾವ್ಯಾವ ಕ್ಷೇತ್ರದಲ್ಲಿ ಏನೇನು ಪ್ಲಾನ್ ಮಾಡಬೇಕು ಅದೆಲ್ಲವನ್ನು ನೋಡ್ಕೊಂಡು ಪ್ಲಾನ್ ಮಾಡ್ತಾ ಇದ್ದಾರೆ. ವಿಜಯೇಂದ್ರ ಅವರು ಎಲ್ಲ ಕ್ಷೇತ್ರಗಳಿಗೆ ಸ್ವತಃ ಅವರೇ ಹೋಗಿ ಭೇಟಿ ಕೊಡ್ತಾ ಇದ್ದಾರೆ. ಕಾರ್ಯಕರ್ತರು, ಪ್ರಮುಖರು, ನಾಯಕರುಗಳು ಎಲ್ಲರನ್ನೂ ಭೇಟಿಯಾಗಿ ಮಾತುಕತೆಯನ್ನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, bjp ಯಾವ ರೀತಿಯಾದಂತಹ ಒಂದು ಪ್ಲಾನ್ ಅನ್ನ ಕ್ಷೇತ್ರವಾರು ಮಾಡ್ಕೊಂಡು ಬರ್ತಾ ಇದೆ, ಈ ಪ್ಲಾನ್ ಎಷ್ಟು ಮಟ್ಟಿಗೆ ವರ್ಕೌಟ್ ಆಗಬಹುದು ಅಂತ?
ನೀತಿ, ಲೋಕಸಭಾ ಚುನಾವಣೆ ಇನ್ನೇನು ಕೆಲವೇ ತಿಂಗಳು ಮಾತ್ರ ಬಾಕಿ ಇರ್ತಕ್ಕಂಥದ್ದು. ಆ ಒಂದು ನಿಟ್ಟಿನಲ್ಲಿ ಈ ಬಾರಿಯೂ ಕೂಡ ತುಮಕೂರು ಲೋಕಸಭಾ ಕ್ಷೇತ್ರವನ್ನ bjp ತೆಕ್ಕೆಗೆ ತಗೋಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಸಾಕಷ್ಟು ರೀತಿಯ ಒಂದು ತಂತ್ರಗಾರಿಕೆಯನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಆ ಒಂದು ನಿಟ್ಟಿನಲ್ಲಿ ಏನು ತುಮಕೂರು ಜಿಲ್ಲೆಯ ಲೋಕಸಭಾ ಕ್ಷೇತ್ರದ ಒಂದು ಮೇಲ್ನೋಟವನ್ನು ನೋಡಿದಂತ ಸಂದರ್ಭದಲ್ಲಿ ಒಕ್ಕಲಿಗ ಮತ್ತು ಲಿಂಗಾಯತ ಮತಗಳು ನಿರ್ಣಾಯಕ ಮತಗಳಾಗಿರ್ತಕ್ಕಂಥದ್ದು, ಜೊತೆಗೆ ಜಾಸ್ತಿ ಇರ್ತಕ್ಕಂಥ ಮತಗಳು ಕೂಡ ಇವಾಗಿರ್ತಕ್ಕಂಥದ್ದು. ಹಾಗಾಗಿ ಸಮುದಾಯವಾರು ಆಧಾರದ ಮೇಲೆ ಜಿಲ್ಲಾಧ್ಯಕ್ಷರನ್ನ ನೇಮಕ ಮಾಡೋದ್ರಲ್ಲೂ ಕೂಡ ಹಲವೊಂದು ರೀತಿಯಾಗಿ ಮಾಸ್ಟರ್ ಪ್ಲಾನ್ ಮಾಡೋದ್ರ ಮುಖಾಂತರ ಮತ್ತೆ ಇಷ್ಟು ದಿನಗಳ ಕಾಲ ಇದ್ದಂತ ತುಮಕೂರು ಜಿಲ್ಲೆಗೆ ಏನಿದೆ, ತುಮಕೂರು ಜಿಲ್ಲೆಯಲ್ಲಿ ಕೊರಟಗೆರೆ, ತುಮಕೂರು, ತುಮಕೂರು ನಗರ, ತುಮಕೂರು ಗ್ರಾಮಾಂತರ, ಜೊತೆಗೆ ಏನು ತುರುವೇಕೆರೆ, ಈ ಚಿಕ್ಕನಾಯಕನಹಳ್ಳಿ, ತಿಪಟೂರು ಈ ಒಂದು ಭಾಗಕ್ಕೆ ಸೇರಿದಂತಹ ಒಂದು ವ್ಯಾಪ್ತಿಯನ್ನ ತುಮಕೂರು ಜಿಲ್ಲಾ ವಾರು ಘಟಕವಾಗಿ ಮಾಡಿಕೊಂಡು ಆ ಒಂದು ಇದಕ್ಕೆ ಏನು ಲಿಂಗಾಯತ ಸಮುದಾಯದ ನಾಯಕ ಆಗಿರ್ತಕ್ಕಂಥ ಮುಖಂಡರಾಗಿರ್ತಕ್ಕಂಥ ಹೆಬ್ಬಾಕ ರವಿ ಅವ್ರನ್ನ ನೇಮಕ ಮಾಡಿರ್ತಕ್ಕಂಥದ್ದು. ಅದನ್ನು ಹೊರತುಪಡಿಸಿ ಇನ್ನ ಸ ಇಬ್ಬರು ಸಚಿವರುಗಳು, ಒಬ್ಬ ದೆಹಲಿ ವಿಶೇಷ ಪ್ರತಿನಿಧಿ ಬರುವಂತ ಕಾನ್ಸ್ಟಿಟ್ಯೂನ್ಸಿ ಕೊರಟಗೆರೆ, ಮಧುಗಿರಿ, ಶಿರಾ ಈ ಒಂದು ಪಾವಗಡ ಈ ನಾಲ್ಕು ಕ್ಷೇತ್ರಗಳಿಗೆ ಏನು ಮಧುಗಿರಿಯ ಒಕ್ಕಲಿಗ ಸಮುದಾಯದ ನಾಯಕನನ್ನ ಜಿಲ್ಲಾಧ್ಯಕ್ಷನಾಗಿ ನೇಮಕ ಮಾಡಿರ್ತಕ್ಕಂಥದ್ದು. ಅತಿ ಹೆಚ್ಚಿನದಾಗಿ ಈ ಒಂದು ಭಾಗದಲ್ಲಿ ಒಕ್ಕಲಿಗ ಮತಗಳು ನಿರ್ಣಾಯಕ ಮತಗಳಾಗಿರ್ತಕ್ಕಂಥದ್ದು. ಜೊತೆ ಜೊತೆ ಹೊರತುಪಡಿಸಿದ್ರೆ ಅಹಿಂದ ಮತಗಳು. ಜೊತೆಗೆ ಕಳೆದ ಲೋಕ ವಿಧಾನಸಭಾ ಚುನಾವಣೆಯಲ್ಲಿ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿ ಹನುಮಂತೇಗೌಡರು ಕೂಡ ಇದ್ರು. ಅವರಿಗೆ ಟಿಕೆಟ್ ಕೊಟ್ಟಂತ ಸಂದರ್ಭದಲ್ಲಿ ಒಂದಷ್ಟು ಮತಗಳನ್ನ ಅಂದ್ರೆ bjp ಖಾತೆ ತೆರೆಯುವ ಒಂದು ಲೆಕ್ಕಾಚಾರದಲ್ಲಿ ಕೂಡ ಇರ್ತೈತೆ ಅನ್ನೋ ಒಂದಷ್ಟು ಲೆಕ್ಕಾಚಾರವನ್ನು ಕೂಡ ಇಲ್ಲಿರ್ತಕ್ಕಂಥ ಮತದಾರರು ಮಾಡಿದ್ರು. ಆದ್ರೆ ಬರುವಂತ ಲೋಕಸಭಾ ಚುನಾವಣೆಗೆ ಆ ಎಲ್ಲಾ ಸ್ಟ್ರಾಟಜಿಗಳು ವರ್ಕೌಟ್ ಆಗ್ಲಿ ಅನ್ನೋ ಒಂದು ನಿಟ್ಟಿನಲ್ಲಿ ವಿಜಯೇಂದ್ರ ಅವರು ಈ ಇಬ್ಬರನ್ನ ಹೆಬ್ಬಾಕ ರವಿಶಂಕರ್ ಜೊತೆಗೆ ಹನುಮಂತೇಗೌಡರನ್ನ ಜಿಲ್ಲಾಧ್ಯಕ್ಷರ ನೇಮಕ ಮಾಡುವ ಒಂದು ವಿಚಾರದಲ್ಲೂ ಕೂಡ ಒಂದು ರೀತಿಯಾಗಿ ಅಂದ್ರೆ ಭದ್ರ ಅಂದ್ರೆ ಇರ್ತಕ್ಕಂಥ ಒಕ್ಕಲಿಗ ಮತ್ತೆ ಲಿಂಗಾಯತ ಮತಗಳು ಭದ್ರ ಆಗ್ಬೇಕು, ಯಾವುದೇ ಕಾರಣಕ್ಕೂ ಕೂಡ ಹೊರಗಡೆ ಹೋಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಇವರಿಬ್ಬರು ನಾಯಕರುಗಳನ್ನು ಕೂಡ ಏನು ಜಿಲ್ಲಾಧ್ಯಕ್ಷನಾಗಿ ಈಗ ನೇಮಕ ಮಾಡಿ ಆದೇಶವನ್ನು ಕೂಡ ಹೊರಡಿಸಿರ್ತಕ್ಕಂಥದ್ದು. ಜೊತೆಗೆ ಪಕ್ಷ ಸಂಘಟನೆಗೆ ಹೆಚ್ಚು ಹೆಚ್ಚು ಆದ್ಯತೆಯನ್ನು ನೀಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಸಂದೇಶವನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಪ್ರಮುಖವಾಗಿ ಯುವಕರಿಗೆ ಮಣೆ ಹಾಕುವ ಒಂದು ಕೆಲಸವನ್ನು ಕೂಡ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಏನು ಯೂತ್ ಆಗಿರ್ತಕ್ಕಂಥ ಹನುಮಂತೇಗೌಡರಿಗೆ ಅವಕಾಶವನ್ನು ಕೊಟ್ಟು ಕೊಟ್ಟಿರ್ತಕ್ಕಂಥದ್ದು. ಈ ಎಲ್ಲಾ ಚಿತ್ರಣವನ್ನು ನೋಡಿದಂತ ಸಂದರ್ಭದಲ್ಲಿ ಲೋಕಸಭಾ ಚುನಾವಣೆಗೆ ಯಾವುದೇ ರೀತಿಯಾದಂತಹ ಹಿನ್ನಡೆ bjp ಗೆ ಆಗ್ಬಾರ್ದು ಅನ್ನೋ ಒಂದು ದೃಷ್ಟಿನಲ್ಲಿ ಈ ರೀತಿಯ ಒಂದು ಮಾಸ್ಟರ್ ಪ್ಲಾನ್ ಅನ್ನು ಕೂಡ ವಿಜಯೇಂದ್ರ ಅವರು ಮಾಡ್ಕೊಂಡಿರ್ತಕ್ಕಂಥದ್ದು. ನೀತಿ.
ಓಕೆ, ಧನ್ಯವಾದ ಸಂತೋಷ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.